ನಮಸ್ಕಾರ, Super Guru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇನ್ನೇನು ಕೆಲವೇ ದಿನಗಳಲ್ಲಿ I P L match ಶುರುವಾಗುತ್ತೆ. ಇದಕ್ಕೋಸ್ಕರ ಈಗಾಗಲೇ ಎಲ್ಲರೂ ಕೂಡ ಟಿಕೆಟನ್ನು ಹೇಗೆ ಪರ್ಚೇಸ್ ಮಾಡೋದು ಅನ್ನುವಂಥ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಟಿಕೆಟ್ಗಳನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ಆರ್ ಸಿ ಬಿ ಟಿಕೆಟ್ಗಳ ಬಗ್ಗೆ ವಿಚಾರಿಸ್ತಾ ಇದ್ದಾರೆ, ಯಾವಾಗಿಂದ ಮಾರಾಟ ಆಗುತ್ತೆ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಮ್ಮ ಒಂದು ಪಂದ್ಯಗಳು ಏನು ನಡೆಯುತ್ತೋ ಅದಕ್ಕೆ ಟಿಕೆಟ್ಗಳು ಯಾವಾಗ ಸಿಗುತ್ತೆ, ಅವುಗಳನ್ನು ಹೇಗೆ ಖರೀದಿಸಬೇಕು ಅನ್ನೋದು ಎಲ್ಲರಿಗಿರುವಂಥ ಒಂದು ಗೊಂದಲ. ಅದರ ಬಗ್ಗೆ ಇವತ್ತು ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಆನ್ಲೈನ್ನಲ್ಲಿ ಟಿಕೆಟ್ಗಳನ್ನು ಹೇಗೆ ಖರೀದಿಸಬೇಕು ಅನ್ನೋದನ್ನು ಹೇಳ್ತೀವಿ. ಫಸ್ಟ್ ಈಗ ಯಾವುದೇ ಮ್ಯಾಚ್ ಆದರೂ ಆಯಿತು ಅಂತಂದ್ರೂ ಕೂಡ ನಾವೇ ಅಪ್ಲಿಕೇಶನಲ್ಲಿ ಮೊದಲನೇದಾಗಿ ಟಿಕೆಟ್ಗಳನ್ನು ಬಿಡುಗಡೆ ಮಾಡ್ತಾರೆ. ಸೊ ನಾವೇ ಅಪ್ಲಿಕೇಶನ್ ಮೂಲಕ ನೀವು ಯು ಪಿ ಐ ಬಳಸಿ ಟಿಕೆಟ್ಗಳನ್ನು ಖರೀದಿಸ್ಬೋದು. ಅಂದರೆ ಅದಾದ ಮೇಲೆ ಅಫಿಷಿಯಲ್ ವೆಬ್ಸೈಟ್ ಆಗಿರ್ಬೋದು, ಬುಕ್ ಮೈ ಶೋ ಆಗಿರ್ಬೋದು, ಇವೆಲ್ಲದರಲ್ಲಿ ನಿಮಗೆ ಸಿಗುವಂಥದ್ದು. ಮೊದಲನೇದಾಗಿ ಬಿಡುಗಡೆ ಆಗುವಂಥದ್ದು ನಾವಿ ಅಪ್ಲಿಕೇಶನ್. ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಹೇಳ್ತಾ ಹೋಗ್ತೀವಿ. ಅಪ್ಲಿಕೇಶನನ್ನು ನೀವು ಮೊದಲನೇದಾಗಿ ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಟಿಕೆಟ್ಗಳನ್ನು ಇಪ್ಪತ್ನಾಲ್ಕು ಗಂಟೆಗಳ ಮೊದಲು ಖರೀದಿಸ್ಬೋದು. ಇದು ಮುಂಚಿತವಾದ ಪ್ರವೇಶದ ಒಂದು ವಿಶಿಷ್ಟ ಸ್ನೇಹಿತರೆ. ಅಂದರೆ ಇಪ್ಪತ್ತೇಳು ಗಂಟೆಗಳ ಮುಂಚೆ ನೀವು ಖರೀದಿ ಮಾಡ್ತೀರಂತಂದ್ರೂ ಕೂಡ ಪ್ರೈಸ್ ಜಾಸ್ತಿ ಇರುತ್ತೆ. ಸೊ ನೀವು ಎಷ್ಟು ಬೇಗ ಬುಕ್ ಮಾಡ್ತೀರೋ ಅಷ್ಟು ಬೇಗ ಕಮ್ಮಿಗೆ ನಿಮಗೆ ಸಿಗುವಂಥದ್ದು. ಸೊ ಏಪ್ರಿಲ್ ಎರಡರಂದು ಗುಜರಾತ್ ಟೈಟನ್ಸ್ ವಿರುದ್ಧದ ಮೊದಲ ಪಂದ್ಯಕ್ಕೆ ಟಿಕೆಟ್ಗಳನ್ನು ಮಾರ್ಚ್ ಹದಿನೆಂಟರಂದು, ಅಂದರೆ ನಾಳೆ ಬಿಡುಗಡೆಯಾಗುತ್ತೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಿಡುಗಡೆ ಆಗುವಂಥದ್ದು. ನಂತರ ದೆಹಲಿಯ ವಿರುದ್ಧದ ಮುಂದಿನ ಪಂದ್ಯಕ್ಕೆ ಟಿಕೆಟ್ಗಳು ಅದನಂತರ ಬಿಡುಗಡೆ ಆಗುತ್ತೆ. ಸೊ ನೀವು ವೆಬ್ಸೈಟ್ ಅಥವಾ ಅಪ್ಲಿಕೇಶನ್ ಮೂಲಕ ಟಿಕೆಟ್ಗಳನ್ನು ಖರೀದಿಸ್ಬೋದು. ಆದರೆ ಎರಡೂ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಟಿಕೆಟು ಸೀಮಿತವಾಗಿರುತ್ತೆ, ಲಿಮಿಟೆಡ್ ಆಗಿರುತ್ತೆ. ಆನ್ಲೈನಲ್ಲಿ ಟಿಕೆಟ್ಗಳು ಲಭ್ಯ ಇಲ್ಲದಿದ್ದರೆ ಕೆಲವೊಂದು ಕೌಂಟರ್ಗಳಲ್ಲೂ ಕೂಡ ಬಿಡುಗಡೆ ಮಾಡ್ತಾರೆ. ನೀವು ನೇರವಾಗಿ ಅಲ್ಲೇ ಹೋಗಿ ಪರ್ಚೇಸ್ ಮಾಡ್ಬೋದು. ಹಾಗಾದರೆ ನೀವು ಕೇಳ್ಬೋದು ಟಿಕೆಟ್ ಬೆಲೆ ಎಷ್ಟಿರುತ್ತೆ ಅಂತ. ಸೊ ಸ್ಟಾರ್ಟಿಂಗ್ ಎರಡು ಸಾವಿರದ ಮುನ್ನೂರು ರೂಪಾಯಿಂದ ಹಿಡಿದು ಐವತ್ತೆಂಟು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇರುತ್ತೆ ಸ್ನೇಹಿತರೆ. ಸೊ ಬೆಲೆ ಆಗಿರ್ಬೋದು, ಅಂದರೆ ನಿಮಗೆ ಸ್ಟ್ಯಾಂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನಿಮ್ಮ ಸೀಟಿಂಗ್ ಅರೇಂಜ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಕೇಬಲ್ ಸ್ಟ್ಯಾಂಡನ್ನು ನೀವು ಆಯ್ಕೆ ಮಾಡ್ತೀರಿ ಅಂತಂದರೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಇರುತ್ತೆ ಸ್ನೇಹಿತರೆ. ಅದೇ ನೀವು ಬಿ ಸ್ಟ್ಯಾಂಡನ್ನು ಆಯ್ಕೆ ಮಾಡ್ತೀರಂತಂದರೆ ಮೂರು ಸಾವಿರದ ಮುನ್ನೂರರಿಂದ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿವರೆಗೆ ಇರುತ್ತೆ. ಇನ್ನು ಡಿ ಕಾರ್ಪೊರೇಟ್ ಬುಕ್ ಮಾಡ್ತೀರಂತಂದರೆ ಮೂರು ಸಾವಿರದ ಮುನ್ನೂರರಿಂದ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿವರೆಗೆ ಇರುತ್ತೆ. ಇನ್ನು ಜಿ ಟಿ ಎನ್ ಎಕ್ಸ್ ಆದರೆ ನಾಲ್ಕು ಸಾವಿರದಿಂದ ಐದು ಸಾವಿರದ ಇನ್ನೂರು ರೂಪಾಯಿವರೆಗೆ ಇರುತ್ತೆ. ಇನ್ನು Javagal Srinath stand P I P one N X ಅಂತಂದರೆ ಆರು ಸಾವಿರದ ಆರು ಸಾವಿರದಿಂದ ಶುರುವಾಗುತ್ತೆ, ಏಳು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇರುತ್ತೆ. ಇನ್ನು ಫುಡ್ ಓನ್ಲಿ ಅಂತ ಇದ್ದರೆ ಅದು ಕೆಲವೊಂದು ಸ್ಟ್ಯಾಂಡ್ಸ್ಗಳಿಗೆ ಸೀಮಿತ ಆಗಿರುತ್ತೆ. ಇನ್ನು ಗ್ರ್ಯಾಂಡ್ ಟೆರೆಸ್ ಆದರೆ ಹತ್ತು ಸಾವಿರದಿಂದ ಹದಿಮೂರು ಸಾವಿರ ಹೋಗುತ್ತೆ, ಇದು ಏರಿಕೆ ಆಗ್ತಾ ಹೋಗುತ್ತೆ. ಇನ್ನು ಎಕ್ಸಿಕ್ಯೂಟಿವ್ ಲಾಂಗ್ ಆದರೆ ಹತ್ತು ಸಾವಿರದಿಂದ ಹದಿಮೂರು ಸಾವಿರವರೆಗೆ ಇರುತ್ತೆ. ಕಟಾರ್ ಏರ್ವೇ ಆದರೆ ಹದಿನೈದು ಸಾವಿರದ ಹದಿನೈದು ಸಾವಿರದಿಂದ ಹಿಡಿದು ಹತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ತನಕ ಇರುತ್ತೆ. ಇನ್ನು ಚಂದ್ರಶೇಖರ್ ಸ್ಟ್ಯಾಂಡ್ ಆದರೆ ಹದಿನೈದು ಸಾವಿರದಿಂದ ಹಿಡಿದು ಹತ್ತೊಂಬತ್ತು ಸಾವಿರದ ಐನೂರು ತನಕ ಇರುವಂಥದ್ದು. ಇನ್ನು ರಾಹುಲ್ ದ್ರಾವಿಡ್ ಪ್ಲಾಟಿನಮ್ ಲಾಂಗಿ ಆದರೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತೆರಡು ಸಾವಿರದ ಐನೂರು ರೂಪಾಯಿವರೆಗೆ ಇರುತ್ತೆ ಸ್ನೇಹಿತರೆ. ಇನ್ನು Syed Kirmani stand P corporate ಆದರೆ ಇಪ್ಪತ್ತೈದು ಸಾವಿರದಿಂದ ಹಿಡಿದು ಮೂವತ್ತೈದು ಸಾವಿರದವರೆಗೆ ಇರುತ್ತೆ. ಇನ್ನು last G R Vishwanath stand P two ಅನ್ನು ನೀವು ಇನ್ ಕೇಸ್ ಬುಕ್ ಮಾಡಬೇಕು ಅಂತಂದರೆ ನಲವತ್ತೆರಡು ಸಾವಿರದಿಂದ ಹಿಡಿದು ಐವತ್ತೆಂಟು ಸಾವಿರದ ಎಂಟುನೂರು ರೂಪಾಯಿ ತನಕ ಇರುತ್ತೆ. ಸೊ ಈ ಒಂದು ಟಿಕೆಟ್ ಪ್ರೈಸ್ ನೋಡಿದ್ರೆ ಸೊ ಕಮ್ಮಿಗಂತೂ ಸಿಗುವಂಥ ಚಾನ್ಸಸ್ ಇಲ್ಲ. ಅದರಲ್ಲೂ ಕೂಡ ಬಡವರ್ಗದವ್ರಿಗಾಗಿರ್ಬೋದು ಅಥವಾ ಸಾಮಾನ್ಯ ಜನರಿಗೆ, ಮಕ್ಕಳಿಗೆ ಹೋಗೋದಕ್ಕೆ ತುಂಬ ಕಷ್ಟ ಅಂತ ಹೇಳ್ಬೋದು. ಫ್ರೆಂಡ್ಸ್ ಫ್ರೆಂಡ್ಸ್ ಸೇರಿಕೊಂಡು ಹೋಗೋದು ಅಂತಿದ್ರೆ ಓಕೆ, ಆದರೆ ಈ ಜಿ ಆರ್ ವಿಶ್ವನಾಥ್ ಸ್ಟ್ಯಾಂಡ್ ಆಗಿರ್ಬೋದು, ರಾಹುಲ್ ದ್ರಾವಿಡ್ ಪ್ಲಾಟಿನಮ್ ಲಾಂಗ್ ಆಗಿರ್ಬೋದು, ಇವೆಲ್ಲ ಕೂಡ ಸಾಧ್ಯನೇ ಇಲ್ಲ. ಇದೇನಿದ್ರೂ ಕೂಡ ಶ್ರೀಮಂತರು, ಸೆಲೆಬ್ರಿಟಿಗಳಿಗೆ ಫಿಕ್ಸು ಅಂತ ಹೇಳ್ಬೋದು. ಸೊ ಕೇಬಲ್ ಸ್ಟ್ಯಾಂಡ್ ಇನ್ನೂರ ಎರಡು ಸಾವಿರದಿಂದ ಹಿಡಿಯುತ್ತೆ, ಎರಡು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಬಿ ಸ್ಟ್ಯಾಂಡ್ ಕೂಡ ಆ್ಯಾವ್ರೇಜ್ ಮೂರು ಸಾವಿರದಿಂದ ನಾಲ್ಕು ಸಾವಿರದ ಒಳಗಡೆ ನಿಮಗೆ ಸಿಗುವಂಥದ್ದು. ಇವನ್ನ ಬುಕ್ ಮಾಡಬೇಕು ಹೊರತು ಜಾಸ್ತಿ ನಿಮ್ಮ ಹತ್ರ ಅಮೌಂಟ್ ಇದೆ ಅಂತಂದರೆ ನೀವು ಬುಕ್ ಮಾಡ್ಬೋದು. ಇದು ಸದ್ಯಕ್ಕೆ ಇರುವಂಥ ಒಂದು ಅಪ್ಡೇಟ್. ಸೊ ಇನ್ನು ನೀವು ಆನ್ಲೈನಲ್ಲಿ ವೆಬ್ಸೈಟಲ್ಲೂ, ಅಂದರೆ ಅಫಿಷಿಯಲ್ ವೆಬ್ಸೈಟಲ್ಲೂ ಬುಕ್ ಮಾಡ್ಬೋದು, ಬುಕ್ ಮೈ ಶೋ ಅಲ್ಲೂ ಕೂಡ ಬುಕ್ ಮಾಡ್ಬೋದು. ಸೊ ಆದರೆ ಲಿಮಿಟೆಡ್ tickets ಇರುತ್ತೆ. ಸೊ ಈಗ ನಾಳೆ ಬಿಡುಗಡೆ ಆಗುತ್ತೆ ಅಂತಂದರೆ ಸಡನ್ನಾಗಿ ಕ್ಲೋಸ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಯಾಕಂತಂದರೆ ಟಿಕೆಟ್ ದರ ಕೂಡ ಅದೇ ರೀತಿಯಾಗಿರುತ್ತೆ, ಜೊತೆಗೆ ಕ್ರಿಕೆಟ್ ನೋಡುವಂಥ ಒಂದು ವೀಕ್ಷಕ ಬಳಗ ಕೂಡ ಅದೇ ರೀತಿಯಾಗಿದೆ. ಸೊ ನೋಡಿ, ನೀವು ಯಾವ ರೀತಿಯಾಗಿ ಬುಕ್ ಮಾಡ್ತೀರಾ, ಸೊ ಯಾವಾಗ ಬುಕ್ ಮಾಡ್ತೀರಾ ಅನ್ನುವಂಥದ್ದು ನಾಳೆನೇ ಬಿಡುಗಡೆ ಆಗುತ್ತೆ. ಸೊ ಆರ್ ಸಿ ಬಿ ಮ್ಯಾಚ್ನ ಎಲ್ಲವನ್ನ ಕೂಡ ನೀವು ಕ್ರಿಕೆಟ್ ಸ್ಟೇಡಿಯಂ ಹೋಗಿ ನೋಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅಥವಾ ಈ ಒಂದು ಪ್ರೈಸನ್ನು ನೋಡಿದಾಗ ನಿಮ್ಮ ಅಭಿಪ್ರಾಯ ಏನು, ಟಿಕೆಟ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀರಾ, ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ಆರ್ ಸಿ ಬಿ ಫ್ಯಾನ್ಸ್ ಇದ್ದರೆ ಕಮೆಂಟ್ ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.